Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಜೋಗಿಯವರೇ, ಬದುಕೋದಕ್ಕೆ ದುಡ್ಡು ಮುಖ್ಯ, ಆದ್ರೆ ದುಡ್ಡೇ ಬದುಕಲ್ಲ. ದುಡ್ದು ₹1 ಸಿಕ್ಕಿದ್ರು ಅದ್ರಲ್ಲಿ ಖುಷಿಯಾಗಿ ತಿನ್ನೋಣ, ಇಲ್ವಾ ಉಪವಾಸ ಇರೋಣ. ನಾವು ಕಷ್ಟಪಟ್ಟು ದುಡ್ದು ಅದ್ರಲ್ಲಿ ಅನ್ನ ತಿಂತೀವಲ್ಲ, ಅದ್ರಲ್ಲಿರೋ ತೃಪ್ತಿ ಯಾವತ್ರಲ್ಲೂ ಸಿಗಲ್ಲ ಅಂತ ಗೌರಿ ಹೇಳ್ತಾಳೆ. ನೀವ್ ಯಾವ ಪಾರ್ಟಿ ತಿಳ್ಕೊಬಿಟ್ಟಿದ್ದೀರಾ ಅಮ್ಮಿಯವರೇ, ಅದಕ್ಕೆ ನಾನು ಯಾವಾಗ್ಲೂ ನಿಮ್ಗೆ ಎಜುಕೇಶನಲ್ ಅಂತ ಹೇಳುದು ಅಂತ ಶಂಕರ ಹೇಳ್ತಾನೆ. ಜೋಗಿಯವರೇ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಓದಿರ್ಲೇಬೇಕು ಅಂತ ಏನಿಲ್ಲ. ಬದುಕ್ನಲ್ಲಿ ಸ್ವಾಭಿಮಾನಕ್ಕಿಂತ ದೊಡ್ಡದು ಯಾವ್ದೂ ಇಲ್ಲ. ಈ ಆಡಂಬರ, ಐಶ್ವರ್ಯ ಇದೆಲ್ಲ ಒಂದ್ ಘಟ್ಟದವರೆಗೂ ಅಷ್ಟೇ, ಆದ್ರೆ ಕೊನೆಗುಳಿಯೋದು ಪ್ರೀತಿನೇ ಮಾತ್ರ ಅಂತ ಗೌರಿ ಹೇಳ್ತಾಳೆ. ನಾಳೆಯಿಂದ ನೋಡ್ತಾ ಇರಿ ಅಮ್ಮಿಯವರೇ, ಜೋಗಿ ಬದ್ಲಾಗೋದನ್ನ ನೋಡಿ ಎಲ್ರೂನು ಶಾಕ್ ಆಗೋಗ್ಬೇಕು ಅಂತ ಶಂಕರ ಹೇಳ್ತಾನೆ. ನೋಡ್ತೀನಿ, ಆದ್ರೆ ಜೋಗಿ ಅವ್ರೆ, ನಾವಿಲ್ಲಿಗ್ ಬಂದಿರೋದ್ ಯಾಕೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ ಅಂತ ಗೌರಿ ಕೇಳ್ತಾಳೆ. ನಂಗ್ ಗೊತ್ತು ಅಮ್ಮಿಯವ್ರೆ, ಇದನ್ನೆಲ್ಲ ನಿಮ್ ಮನೆಯವರು ನಮ್ಮ ಅದ್ಕೆವ್ವ ಅವ್ವವ್ವ ಎಲ್ರು ಸೇರ್ಕೊಂಡು ಮಾಡಿರೋದಲ್ವಾ ಅಂತ ಶಂಕರ ಹೇಳ್ತಾನೆ. ಇಷ್ಟೆಲ್ಲಾ ಗೊತ್ತಿದ್ರು ಸುಮ್ನೆ ಇದ್ರಿ ಅಲ್ವಾ ಅಂತ ಗೌರಿ ಹೇಳ್ತಾಳೆ. ಸರ್ಪ್ರೈಸ್ ಅಮ್ಮಿಯವರೇ, ಸರ್ಪ್ರೈಸು ಅಂತ ಶಂಕರ ಹೇಳ್ತಾನೆ. ಅದು ಸರ್ಪ್ರೈಸ್ ಅಲ್ಲ, ಸರ್ಪ್ರೈಸ್ ಅಂತ ಗೌರಿ ಹೇಳ್ತಾಳೆ. ಯಾವ್ದೋ ಒಂದ್ ಪ್ರೈಸು ಬಿಡಿಯಮ್ಮ ಅವ್ರ, ಅದಕ್ಕೆ ಅವಂಗೆ ಯಾವ್ದೋ ಔಷಧಿ ತಗೊಂಡ್ ಬರ್ಬೇಕಂದ್ರಲ್ಲ, ಅದಕ್ಕೇನ್ ಮಾಡೋದು ಇವಾಗ ಅಂತ ಶಂಕರ ಕೇಳ್ತಾನೆ. ಇಲ್ಲೇ ಒಂದ್ ಕಡೆ ಔಷಧಿ ಸಿಗುತ್ತಂತೆ ಜೋಗಿಯವ್ರೆ, ಅಪ್ಪಾಜಿ ಹೇಳಿದ್ರು, ನಾವ್ ಅದನ್ನ ತಗೊಂಡು ಹೊರಡೋಣ ಅಂತ ಗೌರಿ ಹೇಳ್ತಾಳೆ. ಅಮ್ಮಿಯವ್ರೆ, ನಿಮ್ಗೂ ಔಷಧಿ ಕೊಡ್ಸೋಣೆ ಅಂತ ಶಂಕರ ಹೇಳ್ತಾನೆ. ಜೋಗಿಯವ್ರೆ, ಏನ್ ಮಾತಾಡ್ತಿದ್ದೀರಾ ನೀವು? ಸರಿ ಲೇಟ್ ಆಯ್ತು ನಡೀರಿ ಮಲ್ಗೋಣ, ಬೆಳಿಗ್ಗೆ ಎದ್ದು ಹೊರಡೋಣ ಅಂತ ಹೇಳಿ ಇಬ್ರು ರೆಡಿಯಾಗಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಕ್ಕಿಲ್ಲ ಅಮ್ಮಿಯವರೇ ಅಂತ ಶಂಕರ ಹೇಳ್ತಾನೆ. ನಾನು ಅಷ್ಟೇ ಜೋಗಿಯವರೇ, ನನ್ ಕೊನೆ ಉಸಿರು ಇರೋವರೆಗೂ ನಿಮ್ ಜೊತೆನೆ ನಾನು ಇರ್ತೀನಿ ಅಂತ ಗೌರಿ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಗೌರಿ ಶಂಕರ ಹೋಗ್ತಾ ಇರೋ ಕಾರ್ ಮುಂದೆ ಒಂದು ಟೈರು ಬೆಂಕಿ ಹತ್ಕೊಂಡು ಅವ್ರ ಹತ್ರನೇ ಬರ್ತಾ ಇರುತ್ತೆ. ಅದನ್ನ ಗೌರಿ ನೋಡಿ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂತಾಳೆ. ಶಂಕರ ಏನಾಯ್ತಮ್ಮಿಯವರೇ ಅಂತ ಕೇಳ್ತಾನೆ. ಗೌರಿ ಅಲ್ಲಿ ನೋಡಿ ಅಂತ ತೋರಿಸ್ತಾಳೆ. ಶಂಕರ ಕಾರಿಂದ ಕೆಳಗಡೆ ಇಳ್ದು, ಯಾವನ್ಲ ಅವನು ಬಡ್ಡಿ ಐದ, ಬಾರ್ಲ ಮುಂದೆ ಧೈರ್ಯ ಇದ್ರೆ ನಮ್ಮಪ್ಪ ನಿನ್ನ ಗಂಡ್ಸು ಅಂತಾನೆ ಉಡ್ಸಿದ್ರೆ ಬಾರ್ಲ ಮುಂದೆ ಅಂತ ಶಂಕರ ಕೂಗಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಒಂದ್ ಲಾರಿ ಫಾಸ್ಟ್ ಆಗಿ ಗೌರಿ ಹತ್ರನೇ ಬರ್ತಾ ಇರತ್ತೆ. ಅದನ್ನ ಶಂಕರ ನೋಡಿ ಗೌರಿನ ಕಾಪಾಡಕ್ಕೆ ಅಂತ ಅಮ್ಮಿಯೋರೆ ಅಂತ ಓಡ್ ಬರ್ತಾನೆ. ಆದ್ರೆ ಆ ಲಾರಿಗೆ ಇಬ್ರು ಸಿಗಾಕೊಂಡು ಗೌರಿ ಮತ್ತೆ ಶಂಕರ ಇಬ್ರಿಗೂ ತಲೆ ಒಡೆದು ಅಲ್ಲೇ ಕೆಳಗಡೆ ಬಿದ್ದು ಸತ್ತೋಗ್ತಾರೆ. ಅದನ್ನ ಮಾಡ್ಸಿರೋದು ಬೇರೆ ಯಾರು ಅಲ್ಲ, ಶಿವರುದ್ರಪ್ಪ. ಲಾರಿಯಿಂದ ಶಿವರುದ್ರಪ್ಪ ಇಳಿದ್ ಬರ್ತಾರೆ. ಅವ್ರಿಬ್ರು ನೋಡಿ, ನಾನ್ ಪಿಲಾನ್ ಮಾಡಿದ್ದು ಒಂದಕ್ಕೆ, ಅವಳ ಜೊತೆ ಅವನು ಹೋಗ್ಬಿಟ್ಟ, ನನ್ ಸತ್ರುಶನ್ಯ ಎಲ್ಲ ಮಣ್ಣಾಗೋಯ್ತು ಅಂತ ಶಿವರುದ್ರಪ್ಪ ಖುಷಿಯಾಗಿ ಇನ್ನೆಲ್ಲ ಮುಗೀತು ಅಂತ ಅಲ್ಲಿಂದ ಹೋಗ್ತಾ ಇರ್ತಾನೆ. ಗೌರಿಶಂಕರ ನಿಜವಾಗ್ಲೂ ಸತ್, ಅವ್ರ ಅಧ್ಯಾಯ ನಿಜವಾಗ್ಲೂ ಮುಗಿತಾ ಅನ್ನೋದನ್ನ ನಾಳೆನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.